Hello my dear students, welcome back to our channel. September ಐದು ಶಿಕ್ಷಕರ ದಿನಾಚರಣೆ, Teachers Day ಇನ್ನೇನು ಹತ್ರ ಬರ್ತಾ ಇದೆ. ಎಲ್ಲ ಶಾಲೆಗಳಲ್ಲೂ ಕೂಡ ವಿದ್ಯಾರ್ಥಿಗಳು ನಿಮ್ಮ ಟೀಚರ್ಸ್ಗೆ ಸರ್ಪ್ರೈಸ್ ಕೊಡಬೇಕು ಅನ್ನೋ ರೀತಿನಲ್ಲಿ ಟೀಚರ್ಸ್ ಡೇನ ಆಚರಣೆ ಮಾಡೋದಕ್ಕೆ ಸಿದ್ಧರಿದ್ದೀರಿ ಅಲ್ವಾ? ಇದೇ ಸಂದರ್ಭದಲ್ಲಿ ಸುಮಾರು ವಿದ್ಯಾರ್ಥಿಗಳು ನನಗೆ ಕಮೆಂಟ್ ಮಾಡಿದ್ರಿ, ಮ್ಯಾಮ್ ಟೀಚರ್ಸ್ ಡೇಗೆ ನಾವು ಒಂದು ಆಂಕರಿಂಗ್ ಮಾಡಬೇಕು ಮ್ಯಾಮ್, ಯಾವ ರೀತಿ ಮಾಡೋದು ಹೇಳ್ಕೊಡಿ, ನಮ್ ಟೀಚರ್ಸ್ ಹತ್ರನೇ ಕೇಳಿ ಬರೀಬೋದು, ಆದ್ರೆ ಅವರಿಗೆ ಸರ್ಪ್ರೈಸ್ ನೀಡ್ದಂಗ ಆಗಲ್ಲ, ಹಾಗಾಗಿ ನೀವು ನಮ್ಗೆ ಒಂದು ಆಂಕರಿಂಗ್ ಅನ್ನ ಹೇಳ್ಕೊಡಿ ಅಂತೇಳಿ ಕೇಳ್ತಾ ಇದ್ರಿ. ಹಾಗಾಗಿ ನಮ್ಮ ಚಾನಲ್ ಅಲ್ಲಿ ಫಸ್ಟ್ ಟೈಮ್ ಸ್ಟೂಡೆಂಟ್ಸ್ಗೋಸ್ಕರ ನಾನು anchoring script ಅನ್ನ ನೀಡ್ತಾ ಇದ್ದೀನಿ. ಸೊ ಶಿಕ್ಷಕರ ದಿನಾಚರಣೆ ದಿನ ನಿಮ್ಮ ಟೀಚರ್ಸ್ ನ ಮೆಚ್ಚಿಸುವ ಸಲುವಾಗಿ ನೀವು ಯಾವ ರೀತಿ ಆ, ಕನ್ನಡದಲ್ಲಿ ನಿರೂಪಣೆಯನ್ನ ಮಾಡ್ಬೋದು ಅನ್ನೋದನ್ನ ಈ ದಿನದ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ.
ವಿದ್ಯಾರ್ಥಿಗಳೇ, ಯಾವುದೇ ಒಂದು ವೇದಿಕೆಯ ಕಾರ್ಯಕ್ರಮ ತುಂಬಾ ಅದ್ಭುತವಾಗಿ ನಡೆಯೋದು ಯಾವಾಗ ಅಂತ ಹೇಳಿದ್ರೆ ಆ ಒಂದು ಕಾರ್ಯಕ್ರಮದಲ್ಲಿ ನಿರೂಪಣೆ ತುಂಬಾ ಚೆನ್ನಾಗಿದ್ದಾಗ. ಸೊ ಹಾಗಾಗಿ ನೀವಿಲ್ಲಿ ನಿರೂಪಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದಷ್ಟು ಹಂತಗಳನ್ನು ತಿಳಿದುಕೊಂಡಿರಬೇಕಾಗತ್ತೆ. ಮೊದಲನೇದಾಗಿ ಇಲ್ಲಿ ನಾನು ಶಿಕ್ಷಕರ ದಿನಾಚರಣೆ ನಿರೂಪಣೆ ಹೇಳ್ತಾ ಇರೋದ್ರಿಂದ ವೇದಿಕೆಗೆ ನೀವು ಇಲ್ಲಿ ಶಿಕ್ಷಕರನ್ನ ಬರಮಾಡ್ಕೊಳ್ಬೇಕಾಗತ್ತೆ. ಶಿಕ್ಷಕರ ಆಗಮನ, ನಂತರ ಪ್ರಾರ್ಥನೆ, ಉದ್ಘಾಟನಾ ಕಾರ್ಯಕ್ರಮ, ಪುಷ್ಪ ನಮನ, ಸ್ವಾಗತ, ಪ್ರಾಸ್ತಾವಿಕ ನುಡಿ ಅಥವಾ ಶಿಕ್ಷಕರ ದಿನಾಚರಣೆಯ ಮಹತ್ವ, ವಿದ್ಯಾರ್ಥಿಗಳಿಂದ ಭಾಷಣ, ಶಿಕ್ಷಕರ ಬಗ್ಗೆ ಕವನ ವಾಚನ ಅಥವಾ ನೃತ್ಯ, ಹಾಡು, ನಾಟಕ, ಶಿಕ್ಷಕರ ಭಾಷಣ, ಶಿಕ್ಷಕರಿಗೆ ವಿದ್ಯಾರ್ಥಿಗಳಿಂದ ನೆನಪಿನ ಕಾಣಿಕೆ, ಅಧ್ಯಕ್ಷೀಯ ನುಡಿಗಳು, ಹಾಗೆ ಕೊನೆಯದಾಗಿ ವಂದನಾರ್ಪಣೆ. ಇದಿಷ್ಟು ಕಾರ್ಯಕ್ರಮದ ಹಂತಗಳು. ಸರ್ವರಿಗೂ ಶುಭ ಮುಂಜಾನೆ. ಗುರುವಿಂದ ದೈವಗಳು, ಗುರುವಿಂದ ಬಂಧುಗಳು, ಗುರುವಿಂದಲೇ ಸಕಲ ಪುಣ್ಯಗಳು, ಲೋಕಕ್ಕೆ ಗುರುವೀಗ ದೈವ ಸರ್ವಜ್ಞ. ವಿದ್ಯಾರ್ಥಿಗಳ ಎದೆಯಲ್ಲಿ ಜ್ಞಾನ ದೀವಿಗೆಯ ಹೊತ್ತಿಸಿ ಅದು ಬೆಳಗಿ ಪ್ರಜ್ವಲಿಸಿ ಪ್ರಪಂಚಕ್ಕೆ ಬೆಳಕು ನೀಡಲು ಸಹಕರಿಸುವ ನಮ್ಮೆಲ್ಲ ಶಿಕ್ಷಕರಿಗೂ ಶಿಕ್ಷಕರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಮೊದಲನೆಯದಾಗಿ ಇಂದಿನ ಶಿಕ್ಷಕರ ದಿನಾಚರಣೆಯ ಸುಂದರ ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಶಿಕ್ಷಕರನ್ನು ಚಪ್ಪಾಳೆಯೊಂದಿಗೆ ವೇದಿಕೆಗೆ ಸ್ವಾಗತಿಸೋಣ. ಆದರ್ಶ ಶಿಕ್ಷಕ, ತತ್ವಜ್ಞಾನಿ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನವನ್ನು ನಾವು ಶಿಕ್ಷಕರ ದಿನಾಚರಣೆಯಾಗಿ ಆಚರಿಸುತ್ತೇವೆ. ಈ ಸಂದರ್ಭದಲ್ಲಿ ಅವರನ್ನು ನೆನೆಯುತ್ತಾ ಈ ದಿನದ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ.
ನೋಡಿ, ಪ್ರಾರ್ಥನೆಯನ್ನ ಮಾಡಲು ಬರ್ತಾ ಇರ್ತಕ್ಕಂತಹವರನ್ನ ನೀವು ಈ ರೀತಿಯಾಗಿ ಸ್ವಾಗತಿಸಬೇಕು. ಶಿಕ್ಷಕರ ದಿನಾಚರಣೆಯ ಈ ಅದ್ಭುತ ಕಾರ್ಯಕ್ರಮವನ್ನು ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸೋಣ. ಇಲ್ಲಿ ಯಾರು ಪ್ರಾರ್ಥನೆಯನ್ನ ಮಾಡ್ತಾರೋ ಅವರ ಹೆಸರನ್ನ ಹೇಳಬೇಕು. ಪ್ರಾರ್ಥನೆ ಮುಗಿದ ನಂತರ ಸುಶ್ರಾವ್ಯವಾಗಿ ಪ್ರಾರ್ಥಿಸಿದ ಕುಮಾರಿ ಇವರಿಗೆ ಧನ್ಯವಾದಗಳು. ಈ ರೀತಿ ನಾನು ಡ್ಯಾಶ್ ಹಾಕಿರೋ ಕಡೆ ಅವರ ಹೆಸರನ್ನ ನೀವು ಹೇಳಬೇಕಾಗತ್ತೆ. ಈಗ ಕಾರ್ಯಕ್ರಮದ ಉದ್ಘಾಟನೆಯ ಸಮಯದಲ್ಲಿ ಈ ರೀತಿಯಾಗಿ ಹೇಳಬೇಕು. ಈಗ ವೇದಿಕೆಯ ಮೇಲಿರುವ ಗಣ್ಯರು ಕಾರ್ಯಕ್ರಮದ ಉದ್ಘಾಟನೆಯನ್ನ ನಡೆಸಿಕೊಡಬೇಕಾಗಿ ವಿನಂತಿಸುತ್ತೇನೆ. ಈ ಸಂದರ್ಭದಲ್ಲಿ ನೀವು ಅಂಧಕಾರವ ತೊಲಗಿಸಿ ಜ್ಞಾನದ ದೀವಿಗೆಯ ಬೆಳಗಿಸಿದ, ಅಜ್ಞಾನದ ಕತ್ತಲೆ ಅಳಿಸಿ ಸುಜ್ಞಾನದ ಜ್ಯೋತಿ ಬೆಳಗಿಸಿದ ಎಲ್ಲ ಗುರುವರಿಯರಿಗೂ ನನ್ನ ನಮನಗಳು ಅಂತ ಹೇಳಿ ಹೇಳಬಹುದು. ಈಗ ಪುಷ್ಪ ನಮನ ಕಾರ್ಯಕ್ರಮವಿರುತ್ತೆ. ಜ್ಞಾನವು ನಮಗೆ ಶಕ್ತಿಯನ್ನ ನೀಡುತ್ತದೆ, ಪ್ರೀತಿಯು ನಮಗೆ ಪೂರ್ಣತೆಯನ್ನ ನೀಡುತ್ತದೆ ಎಂದು ಜಗತ್ತಿಗೆ ಸಾರಿದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ರವರ ಭಾವಚಿತ್ರಕ್ಕೆ ಶಿಕ್ಷಕರಿಂದ ಈಗ ಪುಷ್ಪ ನಮನ. ನಂತರ ಸ್ವಾಗತದ ಸಂದರ್ಭದಲ್ಲಿ ಈ ರೀತಿಯಾಗಿ ಹೇಳ್ಬೋದು. ಸ್ವಾಗತವ ಕೋರುವೆವು ನಾವು ನಿಮಗೆ, ನಮ್ಮ ಮನದಾಳದಿ ನಮ್ಮ ಮನದಾಳದಿ. ಇಂದಿನ ಶಿಕ್ಷಕರ ದಿನಾಚರಣೆಯ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನನ್ನ ಎಲ್ಲ ನೆಚ್ಚಿನ ಶಿಕ್ಷಕರಿಗೂ, ಮುಖ್ಯ ಅತಿಥಿಗಳಿಗೂ, ಅಧ್ಯಕ್ಷರಿಗೂ ಹಾಗೂ ನನ್ನ ನೆಚ್ಚಿನ ಸ್ನೇಹಿತರೆಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ವಿದ್ಯಾರ್ಥಿಗಳೇ, ನಾನಿಲ್ಲಿ ಶಿಕ್ಷಕರನ್ನ ಮೊದಲು ತೆಗೆದುಕೊಂಡಿದ್ದೇನೆ. ಯಾಕೆ ಅಂತ ಹೇಳಿದ್ರೆ ಶಿಕ್ಷಕರ ದಿನಾಚರಣೆ ಆಗಿರೋದ್ರಿಂದ ಅವರ ಹೆಸರನ್ನು ನಾನು ಮೊದಲು ತೆಗೆದುಕೊಂಡಿದ್ದೇನೆ. ಸೊ ಸ್ವಾಗತದ ನಂತರ ಕಾರ್ಯಕ್ರಮಗಳು ನಾನು ಏನು ಹಂತಗಳನ್ನು ನೀಡಿದ್ನಲ್ವ, ಅದರ ಪ್ರಕಾರವಾಗಿ ಮುಂದುವರಿತಾ ಹೋಗುತ್ತೆ. ಅದಕ್ಕೆ ತಕ್ಕಂತೆ ನೀವು ನಿರೂಪಣೆಯನ್ನು ಬರೆದುಕೊಂಡು ಕಾರ್ಯಕ್ರಮವನ್ನು ಮಾಡಿದ್ದೆ ಆದರೆ ಖಂಡಿತ ಅದ್ಭುತವಾಗಿ ಕಾರ್ಯಕ್ರಮ ಮೂಡಿಬರುತ್ತೆ. ಹಾಗೆ ಅತ್ಯುತ್ತಮ ನಿರೂಪಕರು ಕೂಡ ನೀವು ಆಗ್ತೀರಾ ಅಂತೇಳಿ ಹೇಳ್ತಾ ನನ್ನ ಮೊದಲ ಪ್ರಯತ್ನ ಇದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತೇಳಿ ಹೇಳ್ತಾ ಧನ್ಯವಾದಗಳು.